ಹಾಡಿಗೆ ನೃತ್ಯಕ್ಕೆ ತಯಾರಾಗಿ ವೇದಿಕೆ ಪಕ್ಕ ಬರಬೇಕು. ಹಲೋ.
ಸರ್ವರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನವೋದಯದ ಕಿರಣಲೀಲೆ ಕನ್ನಡದಿ ನೆಲದ ಮೇಲೆ ಶುಭೋದಯವ ತೆರೆದಿದೆ ಎಂಬ ಜಿ.ಎಸ್. ಶಿವರುದ್ರಪ್ಪ ಅವರ ಒಂದು ವಾಕ್ಯವನ್ನು ಸ್ಮರಣೆ ಮಾಡ್ತಾ, ಸೂರ್ಯೋದಯ ಚಂದ್ರೋದಯ ದೇವರ ದಯೆ ಕಾಣೋ ಎಂಬ ಕುವೆಂಪು ಅವರ ನುಡಿಯಂತೆ ಸೂರ್ಯೋದಯವು ಕಳೆದು ಚಂದ್ರೋದಯವು ಬಾನಿನಂಗಳದಲ್ಲಿ ತಂಪೆರೆಯುತ್ತಿರುವ ಈ ಸುಂದರ ಸಂಜೆಯಲ್ಲಿ 2024-25ನೇ ಸಾಲಿನಲ್ಲಿ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ
ಮಾತು ಹೇಳ್ತಾರೆ, ಯಾವ ದೇಶದಲ್ಲಿ ದೇವಸ್ಥಾನಗಳ ಗಂಟೆಗಿಂತ ಶಾಲೆಯ ಗಂಟೆ ಹೆಚ್ಚು ಬಾರಿಸುತ್ತೋ ಅಲ್ಲಿ ಶಿಕ್ಷಣ ತನ್ನ ಶ್ರೇಷ್ಠತೆಯನ್ನ ಪ್ರದರ್ಶನ ಮಾಡುತ್ತೆ ಅಂತೇಳಿ. ಆ ಮಾತಿನಂತೆ ಈ ದಿನ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಚಿಕ್ಕಮಾಳಗಿಕೊಪ್ಪಲು ಅವರ ಮಾತನ್ನು ಉಳಿಸ್ಕೊತಾ ಇದ್ದಾರೆ. ಯಾಕೆ ಈ ಮಾತನ್ನು ಹೇಳಿದೆ ಅಂತಂದ್ರೆ, ಈ ಮಕ್ಕಳು ನಿಜವಾಗ್ಲೂ ಅದೃಷ್ಟವಂತರು. ಸರ್ಕಾರಿ ಶಾಲೆ ಅಂದ್ರೆ ಎಷ್ಟೋ ಪೋಷಕರು ಮೂಗು ಮುರಿತಾರೆ. ಅಂಥದ್ರಲ್ಲಿ ಸರ್ಕಾರಿ ಶಾಲೆ ನಮ್ಮ ಹೆಮ್ಮೆ ಅನ್ನುವ ರೀತಿಯಲ್ಲಿ ಈ ಗ್ರಾಮದ ಮುಖಂಡರು ಮತ್ತೆ ಸುತ್ತಮುತ್ತಲ ಗ್ರಾಮಸ್ಥರು ಈ ಶಾಲೆಗೆ ತಮ್ಮದೇ ಆದಂತಹ ಸಹಕಾರವನ್ನು ನೀಡ್ತಾ ಈ ಶಾಲೆ ಶೈಕ್ಷಣಿಕವಾಗಿ ತನ್ನ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅದೇ ಕಾರಣದಿಂದ ಇಂದು ಈ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು 400 ಮಕ್ಕಳು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಕೇವಲ ಅದು ಶಿಕ್ಷಣವಲ್ಲ, ಮೌಲ್ಯ ಶಿಕ್ಷಣ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಯಾಕೆ ಅಂತಂದ್ರೆ, ಒಂದು ಮಗು ಕೇವಲ ಶಿಕ್ಷಣವನ್ನು ಪಡೆದ್ರೆ ಆತ ಪರಿಪೂರ್ಣನಾಗ್ಲಾರ. ಕಾರಣ ಏನಪ್ಪಾ ಅಂತಂದ್ರೆ, ಶಿಕ್ಷಣದಷ್ಟೇ ಮತ್ತೊಂದು ಮುಖ್ಯವಾದದ್ದು ಮೌಲ್ಯ ಶಿಕ್ಷಣ. ಅದನ್ನೇ ನಾವು ವ್ಯಾಲ್ಯೂ ಎಜುಕೇಶನ್ ಅಂತೇಳಿ ಕರಿತೀವಿ. ಟಿ.ಪಿ. ಕೈಲಾಸಂ ಒಂದು ನಾಟಕವನ್ನು ಬರೀತಾರೆ, ಪೊಳ್ಳು ಗಟ್ಟಿ ಅಂತ ಹೇಳ್ಬಿಟ್ಟು. ಅದರ ಅರ್ಥ ಏನಂತ ಗೊತ್ತಾ? ಒಬ್ಬ ಶ್ರೀಮಂತ ವ್ಯಕ್ತಿಗೆ ಇಬ್ಬರು ಮಕ್ಕಳು ಇರ್ತಾರೆ. ರೈತ ಆತ. ಒಬ್ಬ ಮಗ ತುಂಬಾ ಚೆನ್ನಾಗಿ ಓದ್ತಾ ಇರ್ತಾನೆ. ಆತನ ಕಂಡ್ರೆ ಆತನಿಗೆ ತುಂಬಾ ವಿಶೇಷ ಒಲವು, ಪ್ರೀತಿ. ಇನ್ನೊಬ್ಬ ಪಾಪ ಓದಿನಲ್ಲಿ ತುಂಬಾ ಹಿಂದೆ ಇರ್ತಾನೆ. ಹಾಗಾಗಿ ತಂದೆಗೆ ಅವನ ಕಂಡ್ರೆ ಅಷ್ಟಕ್ಕಷ್ಟೇ. ಇವರಿಗೆ ಕಷ್ಟದ ಕೆಲಸನ ಕೊಡ್ತಾ ಇರ್ತಾರೆ. ಓದುವಂತ ಮಗನಿಗೆ ಎಲ್ಲ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಾ ಇರ್ತಾರೆ. ಒಂದು ದಿನ ತಂದೆ ಯಾವುದೋ ಊರಿಗೆ ಹೋಗಿರ್ತಾರೆ. ಊರಿಂದ ಬರುವಷ್ಟರಲ್ಲಿ ಇವ್ರ ಮನೆಗೆ ಬೆಂಕಿ ಬಿದ್ದಿರುತ್ತೆ. ತುಂಬಾ ಬುದ್ಧಿವಂತನಾದಂಥ ಮಗ ಏನ್ ಮಾಡಿರ್ತಾನೆ, ತನಗೆ ಸಂಬಂಧಪಟ್ಟಂತ ಪುಸ್ತಕಗಳು, ಟ್ರಂಕು, ಬಟ್ಟೆಗಳನ್ನ ಇಟ್ಕೊಂಡು ಆಚೆ ಬರ್ತಾನೆ. ಪ್ರತಿದಿನ ತಂದೆಯಿಂದ ಒದೆಯನ್ನ ತಿಂತಾ ಇದ್ದಂತಹ, ಬೈಗುಳವನ್ನ ತಿಂತಾ ಇದ್ದಂತಹ, ಕಷ್ಟವನ್ನು ಅನುಭವಿಸ್ತಾ ಇದ್ದಂತಹ ಮಗ ಮೊದಲಿಗೆ ತನ್ನ ತಾಯಿಯನ್ನ ಹೊರಗಡೆ ಕರ್ಕೊಬಂದು ಹಸು ಕರು ಎಲ್ಲವನ್ನ ಬಿಚ್ಚಿ, ನಂತರ ಎಷ್ಟು ಸಾಧ್ಯ ಅಷ್ಟು ವಸ್ತುಗಳನ್ನ ಹೊರಗಡೆ ಹಾಕಿ ಆಚೆ ತುಂಬಾ ಸುಸ್ತಾಗಿ ಕೂತಿರ್ತಾನೆ. ಆಗ ತಂದೆ ಬರ್ತಾರೆ ಸುಮಾರು ಹೊತ್ತಾದ್ಮೇಲೆ. ಇಬ್ಬರನ್ನ ನೋಡ್ತಾರೆ. ಆಗ ಅವ್ರಿಗೆ ನಾಚಿಕೆ ಅನ್ಸುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ನಾನು ಪ್ರತಿದಿನ ಪ್ರೀತಿಸ್ತಾ ಇದ್ದಂಥ ಮಗ ತನ್ನ ವಸ್ತುಗಳ ಜೊತೆ ಕೂತಿದ್ದಾನೆ. ನಾನು ಪ್ರತಿದಿನ ಬೈತಾ ಇದ್ದಂಥ ಮಗ ನನ್ನ ಹೆಸರನ್ನು ಉಳಿಸಿದ್ದಾನೆ ಇವತ್ತು ಅಂದ್ಬಿಟ್ಟು ಆ ಮಗುನ ಬಾಚಿ ಅಪ್ಕೋತಾನೆ. ಇದರಿಂದ ನಮಗೆ ಗೊತ್ತಾಗೋದೇನಪ್ಪ ಅಂತಂದ್ರೆ, ಶಿಕ್ಷಣ ಅಷ್ಟೇ ಮುಖ್ಯ ಅಲ್ಲ, ಮೌಲ್ಯ ಶಿಕ್ಷಣ ಅಷ್ಟೇ ಮುಖ್ಯ ಅಂತೇಳಿ. ಆ ಮೌಲ್ಯ
ಶಿಕ್ಷಣೇತರ ಚಟುವಟಿಕೆಗಳಾಗಿರ್ತಕ್ಕಂಥ ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬಹಳ ಮುಖ್ಯ. ಮಕ್ಕಳ ಒಂದು ಭೌತಿಕ ಬೆಳವಣಿಗೆಗೆ ಶಿಕ್ಷಣ ಎಷ್ಟು ಮುಖ್ಯನೋ, ಒಂದು ಭೌತಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ, ಒಂದು ಆರೋಗ್ಯವರ್ಧನೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ಬಹಳ ಮುಖ್ಯ. ಇದನ್ನು ಮನಗಂಡಿರ್ತಕ್ಕಂಥ ಸರ್ಕಾರ ಇರ್ಬೋದು ಅಥವಾ ಶಿಕ್ಷಣ ಇಲಾಖೆ ಇರ್ಬೋದು, ಇಂಥ ಒಂದು ಕಾರ್ಯಕ್ರಮಗಳನ್ನು ವಾರ್ಷಿಕೋತ್ಸವ ಸಮಾರಂಭದ ಮೂಲಕ ಅಥವಾ ಕ್ರೀಡಾ ಚಟುವಟಿಕೆಗಳ ಮೂಲಕ ಒಂದು ಮಕ್ಕಳ ಒಂದು ಬೌದ್ಧಿಕ ಬೆಳವಣಿಗೆಗೆ ಒಂದು ಬುನಾದಿಯನ್ನು ಹಾಕಿರ್ತಕ್ಕಂಥ ಒಂದು ಪರಿಪಾಠ ಬೆಳೆದು ಬಂದಿರತಕ್ಕಂಥದ್ದು. ಇಂಥ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಬೇಕಾಗತ್ತೆ.
ಇವತ್ತು ಶಿಕ್ಷಣ ಅನ್ನೋದು ಮನುಷ್ಯನಿಗೆ ಎಲ್ಲವನ್ನೂ ಕೊಡ್ತಕ್ಕಂಥದ್ದು. ಹಿಂದೆ ನಮಗೆ ಆ ಹಣ ಬೇಕು, ಆಸ್ತಿ ಬೇಕು, ಇನ್ನಿತರ ಸವಲತ್ತು ಬೇಕು ಅಂತ ಇಚ್ಛೆ ಪಡ್ತಾ ಇದ್ರು. ಆದರೆ ಇವತ್ತು ಶಿಕ್ಷಣ ಒಂದಿದ್ರೆ ಮನುಷ್ಯ ಏನೆಲ್ಲ ಬಯಸ್ತಾನೋ ಎಲ್ಲವನ್ನೂ ಕೊಡ್ತಕ್ಕಂಥ ಒಂದು ಪ್ರಬಲವಾದ ಸಾಧನ ಇದೆ ಅಂತ ಹೇಳಿದ್ರೆ ಅದು ಶಿಕ್ಷಣ ಮಾತ್ರ.
ಇಷ್ಟು ಮಿಗಿಲಾಗಿ ಸುತ್ತಮುತ್ತಲಿನ ಜನರು ಈಗ ಈ ಗ್ರಾಮಕ್ಕೆ ಈ ಇದಕ್ಕೆ ಆಗಮಿಸಿ ಬಹಳ ಸಂತೋಷ ಪಡ್ತಾ ಇದ್ದಾರೆ. ನಮ್ಮ ಶಾಲೆ ವಿಶೇಷ ಏನು ಅಂದ್ರೆ, ಯಾವ ಖಾಸಗಿ ಶಾಲೆಯಲ್ಲಿ ಹೆಂಗೆ ಶಿಕ್ಷಣ ಕೊಡುತ್ತಾರೋ ಅದೇ ರೀತಿ ಇದು ಸರ್ಕಾರಿ ಶಾಲೆ. ಏನಿದೆ ಏನಿಲ್ಲ ಅನ್ನೋದನ್ನ ಒಂದು ಗಂಟೆ ಸ್ಕೂಲ್ ಪ್ರೋಗ್ರಾಮ್ ಬಗ್ಗೆ ಸಾಕ್ಷಿ ಸಹಿತ ನಮ್ಮ ಶಿಕ್ಷಕರು ತೋರಿಸಿದ್ದಾರೆ. ಎಲ್ಲಾ ತರದ ಪ್ರತಿಯೊಂದು ಇಂಥದ್ದು ಕೊರತೆ ಇಲ್ಲ ಅನ್ನೋಂಗೆ ಈ ಶಾಲೆಯಲ್ಲಿ ಎಲ್ಲ ಇದೆ. ನೀವು ಅನ್ಯಾಯವಾಗಿ ಖಾಸಗಿ ಶಾಲೆಗೆ ಸೇರಿಸಿ ಮಕ್ಕಳಿಗೆ 30,000, 40,000 ಕೊಟ್ಟು ಆ ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಉಳಿದು ಎಲ್ಲ ತಪ್ಪುತ್ತೆ. ಒಂದು ವರ್ಷದಿಂದ ಎಲ್ಲರೂ ದಯವಿಟ್ಟು ಈ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಒಳ್ಳೆ ಶಿಕ್ಷಣ ಪಡೆಯಬೇಕು ಅಂತ ಕೇಳ್ಕೊತಾ, ಈ ಕಾರ್ಯಕ್ರಮ ಸ್ಟಾರ್ಟ್ ಯಾರು ಏನು ಹೋಗದೆ ಪೂರ್ತಿ ಇದನ್ನು ವೀಕ್ಷಿಸಿ ಸಂತೋಷ ಪಡಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಇದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ಶಿಕ್ಷಕ ವೃಂದದವರಿಗೆ ನಾನು ಎಷ್ಟೇ.